ಶಿಡ್ಲಘಟ್ಟದಲ್ಲಿ ಬ್ಯಾನರ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೈ ಮುಖಂಡ ರಾಜೀವ್ ಗೌಡಗೆ ಹೈಕೋರ್ಟ್ನಲ್ಲಿ ತೀವ್ರ ಮುಖಭಂಗ ಶಿಡ್ಲಘಟ್ಟ ನಗರಸಭೆ ಪೌರಾಯುಕ್ತೆ ಅಮೃತ ಗೌಡಗೆ ಬೆದರಿಕೆ ಒಡ್ಡಿದ್ದಂತಹ ಪ್ರಕರಣ ಸಂಬಂಧ ರಾಜೀವ್ ಗೌಡ ಎಫ್ಐಆರ್ ರದ್ದುಪಡಿಸುವಂತೆ ಕೋರ್ಟ್ ಮೊರೆ ಹೋಗಿದ್ದರು ಆದರೆ ಕೋರ್ಟ್ ಇದೀಗ ಶಾಕ್ ನೀಡಿದೆ ಎರಡು ಎಫ್ಐಆರ್ಗಳನ್ನು ರದ್ದುಪಡಿಸುವಂತೆ ಕೋರಿದ್ದ ಅರ್ಜಿಯನ್ನು ಕೋರ್ಟ್ ರದ್ದುಪಡಿಸಿದೆ ಅಲ್ಲದೆ ರಾಜೀವ್ ಗೌಡ ವಿರುದ್ಧ ತನಿಖೆಗೆ ಹೈಕೋರ್ಟ್ ಗ್ರೀನ್ ಸಿಗ್ನಲ್ ನೀಡಿದೆ ಹೈಕೋರ್ಟ್ ನ್ಯಾಯಮೂರ್ತಿ ನಾಗಪ್ರಸನ್ನ ಪೀಠ ಆದೇಶವನ್ನು ಹೊರಡಿಸಿದೆ ನಾನು ಹಿಂಗೆ ನಾನು ಎಲ್ಲಿದೀನಿ ನನಗೆ ಗೊತ್ತು ಮೇಲೆ ರಿಜೆಕ್ಟ್ ಆಗಿದೆಯಾ ಇಲ್ಲ ಇಲ್ಲ ಪೆಂಡಿಂಗ್ ಇದೆ ಪೆಂಡಿಂಗ್ ಇದೆಯಾ ಮತ್ತೆ ಎಲ್ಲಿದ್ದೀರಾ ಈಗ ಪೆಂಡಿಂಗ್ ಇದೆ ನಾನು ಎಲ್ಲಿ ಎಲ್ಲಿದೀರಾ ಅಂತ ಹೇಳಿದ್ರೆ ಏನಾರ ಆರ್ಡರ್ ಮಾಡ್ಬೋದು ಎಲ್ಲಿದ್ದೀರಾ ಅಂತ ಹೇಳಿದ್ರೆ ಅವ್ರು ಹೋಗಿ ಅರೆಸ್ಟ್ ಮಾಡ್ತಾರೆ ಈಗ ಎಲ್ಲಿದ್ದೀರಾ ಅಂತ ಹೇಳೋದಿಕ್ಕೇನೋ ಪೊಲೀಸ್ ಜೀಪ್ ಹಾಕಿರೋದು ದಟ್ಸ್ ದ ಸಿಚುವೇಶನ್ ಐ ಆಮ್ ಫೇಸಿಂಗ್ ಬಟ್ ಅವರು ಒಪ್ಕೊಂಡಿದ್ದಾರೆ okay. ಸಬ್ಜೆಕ್ಟ್ ದಾಟ್ ಬ್ಲಾಡ್ ಐ ಫೇಸ್ ದ ಎಂಕ್ವೈರಿ ನಾಟ್ ಟೇಕ್ ಕೋರ್ಸ್ ಸ್ಟೆಪ್ಸ್ ಆಗಿ ದಟ್ಸ್ ಅಲ್ ಆಗಿದೆ ಅಚಾತುರಿ ಇವಾಗ ಆಗಿದೆ ಐ not ಸೇನ್ ಓಮ್ ಲೋಡ್ ಬಟ್ ಐ ಆಲ್ರೆಡಿ ಕ್ರೀಡೆ ಕೊಡಿ ಮಧ್ಯಾಹ್ನ ಬೇಕು ಎರಡು ಸೇಮ್ ಅಲ್ಲ ಎರಡೂ ಸೇಮ್ ಅದರಲ್ಲೂ ಅಟ್ರಾಕ್ಟ್ ಆಗಲ್ಲ ತ್ರೀ ಫಿಫ್ಟಿ ಟೂ ಫಿಫ್ಟಿ ಒನ್ ಪಾಟ್ ಕೆನ್ ಬಿಎನ್ಎಸ್

Presently, there is a JDS MLA. Yes. Please, please. Oblige. Some relief, blood, so that I can attend the inquiry, blood. Some relief. Ah, I'll we'll attend see. and cooperate with the inquiry, and we'll subject to should. the condition that a public apology I'll give. I'm ready to give a public apology also will and say that uh, the whole problem is i'll tell you what cannot be taken back is words spoken know. your tongue should be very important yes tongues have destroyed everything sir always <laughs> <laughs> so yes but blood Words spoken can never be taken back yes but blood out of contrition i will withdraw and out of genuine uh, bona fide belief you may seek apology but the crack remains let's see yes at least some uh, uh opportunity to recompense and take back but at least the public will accept it we'll see please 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 oblige 11 498 in loss yeah. 85 yes mm. admission 13